ನಮಸ್ಕಾರ ಫ್ರೆಂಡ್ಸ್, Ambi Tech ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈಗ ನೀವು ವಿಡಿಯೋ ನೋಡಿ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಪಿ ಎಂ ಕಿಸಾನ್ ಯೋಜನೆ ಅಮೌಂಟ್ ಇನ್ನೂ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಆದರೆ ತುಂಬ ಜನಕ್ಕೆ ಆಲ್ರೆಡಿ ಬಂದಿದೆ. ಆದರೆ ನಿಮಗೆ ಈಗ ಆಲ್ರೆಡಿ ಬಂದಿದೆ, ಆದರೆ ನೆಕ್ಸ್ಟ್ ಟೈಮ್ ಕೂಡ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಸೊ ಎವ್ರಿ ಟೈಮ್ ಸೊ ನಿಮಗೆ ಪಿ ಎಂ ಕಿಸಾನ್ ಯೋಜನೆ ಅಮೌಂಟ್ನಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಇದು ಈ ವಿಡಿಯೋ ಏನಿದೆ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೂಡ ಇದರಲ್ಲಿದೆ. ಸೊ ನಿಮಗೆ ಯಾವುದಾದ್ರೂ ಪ್ರಾಬ್ಲಮ್ ಆದರೆ ಮುಂದೆ ಅಮೌಂಟ್ ಬರೋದ್ರಲ್ಲಿ ಏನಾದರೂ ಸ್ವಲ್ಪ ಲೇಟ್ ಆಗ್ಬೋದು, ಅಥವಾ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅಮೌಂಟ್ ಬರೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಸೊ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಿಮಗೆ ಇದರಿಂದ ತುಂಬ ಯೂಸ್ ಆಗುತ್ತೆ. ಪಿ ಎಂ ಕಿಸಾನ್ ಯೋಜನೆ ಲಾಸ್ಟ್ ಟೈಮ್ ಎಲ್ರಿಗೂ ಹದಿನೆಂಟನೇ ತಾರೀಕಿಗೆ ಅಮೌಂಟ್ ಆದರೂ ಬಂದಿದೆ. ಆದರೆ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅವರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ. ವಿಡಿಯೋ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲನೇದಾಗಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದರ ಮೇಲೆ ನೀವು ಸೆಲೆಕ್ಟ್ ಮಾಡಿದಾಗ ನಾವು ಸೊ ಮಾಡೋ ನಾವು ಪ್ರತಿಯೊಂದು ಹೊಸ ವಿಡಿಯೋ ಹೊಸ ಅಪ್ಡೇಟ್ ನಿಮಗೆ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಮೊದಲನೇದಾಗಿ ನೀವು ಗೂಗಲ್ನಲ್ಲಿ ಹೋಗಿ P F M S dot N I C dot in so ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನು ಈ ವೆಬ್ಸೈಟನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಅಥವಾ ನಿಮ್ಮ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. ಸೊ ನೀವು ಹೋಗಿ ಕ್ಲಿಕ್ ಮಾಡಿದಾಗ ನಿಮಗೆ ಡೈರೆಕ್ಟಾಗಿ ಆ ಪೇಜ್ ಓಪನ್ ಆಗುತ್ತೆ. ಸೊ ಮೊದಲನೇದಾಗಿ ಪಿ ಎಂ ಕಿಸಾನ್ ಯೋಜನೆ ನಿಮಗೆ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ ಅವ್ರು ಏನು ಮಾಡಬೇಕು? ಸೊ ನಾನು ಹೇಳಿರೋ ಈ ಲಿಂಕ್ನ ಓಪನ್ ಮಾಡ್ಕೊಂಡಾಗ ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿದಾಗ ಅಲ್ಲಿ ನೋಡಿ ಹೋಮ್ ಅಂತಿದೆ, ಅಲ್ಲಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಪೇಮೆಂಟ್ ಸ್ಟೇಟಸ್ ಅಂತ ಇದೆ. ಸೊ ಮೂರನೇ ನಂಬರ್ ಪೇಮೆಂಟ್ ಸ್ಟೇಟಸ್ ಮಾಡಿದಾಗ ಅಲ್ಲಿ ಕೆಳಗಡೆ ಮತ್ತು D B T status tracker ಅಂತ ಇದೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸಿಂಪಲ್ ಪ್ರೊಸೀಜರ್ ಇದೆ. ಆಮೇಲೆ ಇಲ್ಲಿ ಕೆಳಗಡೆ ಕ್ಯಾಟಗರಿ ಅಂತ ಇದೆ. ಸೊ ನಿಮ್ಮ ಕ್ಯಾಟಗರಿ ಯಾವುದು? ಸೊ ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿದಾಗ ಪಿ ಎಂ ಕಿಸಾನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಪೇಮೆಂಟ್ ಅದಿದೆ, ಕ್ಲಿಕ್ಕಲ್ಲಿ ಪೇಮೆಂಟ್ ಮೇಲೆ ಇರಲಿ. ಈಗ ನಿಮಗೆ ಎಂಟರ್ ಅಪ್ಲಿಕೇಶನ್ I D ಅಂತ ಇರುತ್ತೆ. ಸೊ ನಿಮಗೆ ಒಂದು ಪಿ ಎಂ ಕಿಸಾನ್ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಒಂದು ಅಪ್ಲಿಕೇಶನ್ I D ಕೊಟ್ಟಿರ್ತಾರೆ. ನಿಮ್ಮ ಹತ್ರ I D ಇಲ್ಲ ಅಂದರೆ ಅದನ್ನು ಏನು ಮಾಡಬೇಕು ಅಂತ ಅದು ನಿಮಗೆ ಲಾಸ್ಟ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನೀವು ಐ ಡಿನ ಕ್ಲಿಕ್ ಮಾಡ್ಕೊಂಡು ಕ್ಯಾಪ್ಚರ್. ಸೊ ಕ್ಯಾಪ್ಚರ್ ಅಂದರೆ ಏನು? ವರ್ಲ್ಡ್ ವರ್ಲ್ಡ್ ವೆರಿಫಿಕೇಷನ್ ಅಂತ ಇದೆ, ಅದು ಕ್ಯಾಪ್ಚರ್ ಅಂತ ಕರೀತಾರೆ. ಸೊ ಅದು ಯಾವ ರೀತಿ ಇದೆ ಮೇಲೆ ಎಮ್ ಎಮ್ ಎಕ್ಸ್ ಕ್ಯೂ ಅಂದರೆ T five, so small capital numbers ಯಾವ ರೀತಿ ಇದೆ ಸೇಮ್ ಟು ಸೇಮ್ ಅದೇ ರೀತಿ ನೀವು ಟೈಪ್ ಮಾಡ್ಕೋಬೇಕಾಗಿರುತ್ತೆ. ಆಮೇಲೆ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಿಮ್ಮ ಮುಂದೆ ಅದನ್ನೆಲ್ಲ ಟೈಪ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನಾನು ಕ್ಯಾಪ್ಚರ್ ಎಂಟರ್ ಮಾಡ್ಕೊಂಡಾಯಿತು. ಈಗ ಇಲ್ಲಿ ನೋಡಿ ಕೆಳಗಡೆ ಸರ್ಚ್ ಅಂತ ಇದೆ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ನೋಡಿ ಪೇಮೆಂಟ್ ಡೀಟೇಲ್ಸ್ ಫುಲ್ ಇದೆ, ಅಪ್ಲಿಕೇಶನ್ I D ಕೂಡ ನಿಮಗೆ ಶೋ ಮಾಡ್ತಾ ಇದೆ. ಪೇಮೆಂಟ್ಸ್ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ, ಅಲ್ಲಿ ವೆರಿ ವ್ಯಾಲಿಡಿಟಿ ಇದೆ, ಯಾವ ಡೇಟ್ಗೆ ಅಮೌಂಟ್, ಇದರಲ್ಲಿ ನಿಮಗೆ ಫುಲ್ಲಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನಿಮ್ಮ ಅಮೌಂಟ್ ಇದೆ ಇಲ್ಲೋ, ನೀವು ಎಲಿಜಿಬಿಲಿಟಿ ಇದಿರೋ ಇಲ್ವೋ ಅಂತ. ಸೊ ಇದರಿಂದ ನೀವು ಇದು ಇದರಲ್ಲಿ ಏನಾದರೂ ನಿಮ್ಗೆ ಓಕೆ ಬಂತು, ಎರಡು ಸಾವಿರ ರೂಪಾಯಿ ಅಮೌಂಟ್ ಬಂದಿದ್ದು ಕೂಡ ನಿಮಗೆ ಇಲ್ಲಿ ಶೋ ಮಾಡ್ತಾ ಇದೆ.
ಡೇಟ್ ಕೂಡ ಶೋ ಮಾಡ್ತಾ ಇದೆ, ಟೈಮ್ ಗೀಮ್ ಎಲ್ಲ ಟೋಟಲಿಗೆ ಎಲ್ಲನೂ ಇದರಲ್ಲಿ ಶೋ ಮಾಡ್ತಾ ಇದೆ ಫ್ರೆಂಡ್ಸ್. ಸೊ ನೀವು ಇದರಿಂದ ನೀವು ತಿಳ್ಕೊಬೋದು. ಸೊ ನಿಮ್ಗೆ ಇದ್ರ ಇದಾದರೂ ನಿಮ್ಗೆ ಅಮೌಂಟ್ ಬಂದಿಲ್ಲ ಅಂದರೆ ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ನಿಮಗೆ ಬರುತ್ತೆ ಅಂತ ಕನ್ಫರ್ಮ್ ಆಗುತ್ತೆ ಫ್ರೆಂಡ್ಸ್. ಸೊ ಇದರಿಂದ ನೀವು ಕೇಳ್ಕೊ ತಿಳ್ಕೊಬೋದು. ಸೊ ನಿಮಗೆ ಅಮೌಂಟ್ ಬರುತ್ತೆ ಇಲ್ವೋ ಅಂತ. ಸ್ವಲ್ಪ ನಾನು ಕೆಳಗಡೆ ತಂದಾಗ ಇಲ್ಲಿ ನೋಡಿ ನಿಮಗೆ ಯಾವ ರೀತಿ ಇದೆ ಡೀಟೇಲ್ಸಾಗಿ ಎಲ್ಲನೂ ಶೋ ಮಾಡ್ತಾ ಇದೆ. ಸೊ I D number ಇದೆ, ಟ್ರ್ಯಾಕ್ I D ಎಲ್ಲ ಡೀಟೇಲ್ಸಾಗೆಲ್ಲ ತೋರಿಸ್ತಾ ಇದೆ. ನಿಮ್ಮ ಹತ್ರ I D number ಇಲ್ಲ, ಅಪ್ಲಿಕೇಶನ್ I D ಇಲ್ಲ ಅಂದರೆ ಏನು ಮಾಡಬೇಕು ಅದನ್ನು ಕೂಡ ನಿಮಗೆ ಈ ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಈಗ ನಿಮ್ಗೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಸೊ ನಿಮ್ಮ ಹತ್ರ I D ಇಲ್ಲ ಅಂದರೆ ನೀವು ಯಾವ ರೀತಿ ಐ ಡಿನ ಪಡ್ಕೋಬೇಕು ಅಂತ. ಸೊ ಇದಕ್ಕೆ ಬೇರೆ ವೆಬ್ಸೈಟ್ ಇದೆ. ಸೊ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದೇನೆಂದರೆ ಮೊದಲನೇದಾಗಿ ಪಿ ಎಮ್ ಕಿಸಾನ್, ನೀವು ಪಿ ಎಮ್ ಕಿಸಾನ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಮೊದಲನೇದಾಗಿ ಒಂದು ವೆಬ್ಸೈಟ್ ಶೋ ಮಾಡುತ್ತೆ, ಪಿ ಎಮ್ ಕಿಸಾನ್ ಅಂತ. ಸೊ ಗೌರ್ಮೆಂಟ್ ವೆಬ್ಸೈಟ್ ಇರುತ್ತೆ, G O V dot in. So ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಆಪ್ಷನ್ಸ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ನಿಮಗೆ ಪೇಜ್ ಓಪನ್ ಆಗಿರುತ್ತೆ. ಈಗ ಸ್ವಲ್ಪ ಸ್ಕ್ರೋಲ್ ಮಾಡಿದಾಗ ಅಲ್ಲಿ ಕೆಳಗಡೆ ನಿಮಗೆ ಸ್ಟೇಟಸ್ ತೋರಿಸುತ್ತೆ. ಅಲ್ಲಿ ನೋಡಿ ನೋ your status ಅಂತ ಇದೆ. ಇಲ್ಲಿ ನೋಡಿ ನಮಗೆ ಇಷ್ಟು ಅಲ್ಲಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದೆ ನೋ your status, ಬ್ಯಾಟ್ರಿಲು. Okay, know your status ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಎರಡು ಆಪ್ಷನ್ಸ್ ಕೇಳುತ್ತೆ ನಿಮಗೆ ಇಲ್ಲಿ. ಅಲ್ಲಿ ನೋಡಿ ಮೇಲ್ಗಡೆ ನೋ your register number ಅಂತ ಇದೆ. ಸೊ ನಿಮ್ಮ ರಿಜಿಸ್ಟರ್ ನಂಬರ್ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ನೋ your register number ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಮೊಬೈಲ್ ನಂಬರ್ ಅಥವಾ ಆಧಾರ್ ನಂಬರ್ ಆಪ್ಷನ್ ಇರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ನೀವು ಆಮೇಲೆ ಕ್ಯಾಪ್ಚ ಅಂತ ಇದೆ. ಕ್ಯಾಪ್ಚ ಯಾವುದು ಯಾವ ರೀತಿ ಇರುತ್ತೆ, J U J E Q F M small capital. So ಅದೇ ರೀತಿ ಮಾಡಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಸೊ ಆಮೇಲೆ ನಿಮಗೆ ಯಾವ ರೀತಿ ಒಂದು ಪೇಜ್ ಬರುತ್ತೆ, ನಿಮ್ಮ I D number ನಿಮಗೆ ಶೋ ಮಾಡುತ್ತೆ. ಅದು ನಿಮ್ಗೆ ಏನಾದರೂ ನೀವು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ, ನೀವು ಇದ್ರ ಬಗ್ಗೆ ಯೋಜನೆಗೆ ಅಪ್ಲಿಕೇಶನ್ ಹಾಕಿದರೆ ನಿಮಗೊಂದು ಅಪ್ಲಿಕೇಶನ್ I D ಇರುತ್ತೆ. ಆ I D ಏನಿದೆ ನಿಮಗೆ ಇಲ್ಲಿ ಶೋ ಮಾಡುತ್ತೆ. ಸೊ ನೀವು ಮಾಡಿದಾಗ ಇಲ್ಲಿ ಅಲ್ಲಿ ನೋಡಿ ಮೊಬೈಲ್ ನಂಬರ್ ಹಾಕಿ ಆಯಿತು, ಒ ಟಿ ಪಿ ಎಲ್ಲ ಎಂಟರ್ ಮಾಡಿದಾಗ ಅಲ್ಲಿ ಕೆಳಗಡೆ ನೋಡಿ ರಿಜಿಸ್ಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆ. ಸೊ ಅದೇ ನಿಮ್ಮದು I D number ಆಗಿರುತ್ತೆ ಫ್ರೆಂಡ್ಸ್. ಸೊ ಈ ರೀತಿ ನೀವು I D ನಂಬರ್ನ ಹಾಕಿ ನಾವು ಈ ಡೀಟೇಲ್ಸಾಗಿ ಯಾವ ಪ್ರೊಸೀಜರ್ ಮಾಡಿದ್ದೀನಿ ಆ ರೀತಿ ಹೋಗಿ ನೀವು ಎಲಿಜಿಬಿಲಿಟಿ ಇದ್ದೀರೋ ಇಲ್ಲೋ ಅಂತ ನೀವು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಕೆಲವೊಂದು ಸಲ ಇದರಲ್ಲಿ ಏನಾದರೂ ನಿಮ್ಮ ಹೆಸರನ್ನ ಶೋ ಮಾಡಿಲ್ಲ ಅಂದರೆ, ನಿಮ್ದು ಏನಾದರೂ ಇನ್ವ್ಯಾಲಿಡ್ ಬಂತಂದರೆ ನೀವು ಒಂದು ಸಲ ಹೋಗಿ ಕೃಷಿ ಇಲಾಖೆ ಇಲ್ಲ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಭೇಟಿ ಕೊಟ್ಟು ನಿಮ್ಮ ಮತ್ತೊಂದು ಸಲ ನಿಮ್ಮ ವೆರಿಫಿಕೇಷನ್ ಏನೆಲ್ಲ ಮಿಸ್ಟೇಕ್ಸ್ ಇದೆ ನೀವು ಹೋಗಿ ಒಂದು ಸಲ ಇನ್ನೊಂದು ಸಲ ಚೆಕ್ ಮಾಡಬೇಕು ಮಾಡ್ಕೋಬೇಕಾಗಿರುತ್ತೆ. ಸೊ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಒಂದು ಸಲ ವೆರಿಫಿಕೇಷನ್ ಮಾಡ್ಕೋಬೇಕು. ಸೊ ನಿಮಗೆ ಎರಡು ಸಲ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಇರಬಾರ್ದು ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ಮಾಹಿತಿ ಹೇಗೆ ಅನಿಸುತ್ತ ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.